ಸೆಪ್ಟೆಂಬರ್ ಹದಿಮೂರರಂದು ಹಿಂದೂ ಮಹಾಗಣಪತಿ ವಿಸರ್ಜನಾ ಶೋಭಾಯಾತ್ರೆ. ವಿಶ್ವ ಹಿಂದೂ ಪರಿಷತ್ ಬಜರಂಗದಳ ವತಿಯಿಂದ ನಾಳೆ ಜರುಗುವ ಮಹಾಗಣಪತಿ ವಿಸರ್ಜನೆ ಶೋಭಾಯಾತ್ರೆಗೆ ತಾಲೂಕಿನ ಪ್ರತಿಯೊಬ್ಬರು ಯುವಕರು, ಗಣ್ಯರು, ಮುಖಂಡರು ಭಾಗವಹಿಸಿ ಶ್ರೀ ಗಜಾನನ ವಿಸರ್ಜನೆಯಲ್ಲಿ ಪಾಲ್ಗೊಂಡು ಶ್ರೀ ಗಜಾನನ ಕೃಪೆಗೆ ಪಾತ್ರರಾಗಬೇಕು ಎಂದು ಬಿಜೆಪಿ ಮುಖಂಡ ಕೆ ಕರಿಯಪ್ಪ ಕರೆ ನೀಡಿದರು. ಈ ಕುರಿತು ಮಾತನಾಡಿದ ಅವರು, ಶುಕ್ರವಾರ ಮಧ್ಯಾಹ್ನ ಸುಮಾರು ಹನ್ನೆರಡು ಗಂಟೆಗೆ ಮಹಾಗಣಪತಿ ವಿಸರ್ಜನಾ ಶೋಭಾಯಾತ್ರೆ ಜರುಗಲಿದ್ದು, ಎಲ್ಲಾ ಸಮುದಾಯದ ಯುವಕರು ಹಾಗೂ ಮುಖಂಡರು ಭಾಗವಹಿಸಿ ಈ ಶೋಭಾಯಾತ್ರೆಯನ್ನ ಯಶಸ್ವಿಗೊಳಿಸಬೇಕು. ಜೊತೆಗೆ ವಿಶೇಷವಾಗಿ ತಾಲೂಕಿನ ಯುವಕರು ಯಾವುದೇ ಪ್ರಚೋದನೆಗೆ ಒಳಗಾಗದೆ ಶಾಂತ ರೀತಿಯಲ್ಲಿ ಗಣಪತಿ ವಿಸರ್ಜನೆ ಮಾಡಬೇಕು ಎಂದು ಮನವಿ ಮಾಡಿದರು. Venkatesh Nayak, N K S T V four news, Sindhanur.
Sindhanur ತಾಲೂಕಿನ ಎಲ್ಲ ಜನತೆಗೆ ಗಣೇಶ ಹಬ್ಬದ ಶುಭಾಶಯಗಳನ್ನು ಕೋರುತ್ತಾ, ಇವತ್ತಿನ ದಿವಸ ಈಗಾಗಲೇ ಸಿಂಧನೂರು ತಾಲೂಕಿನಾದ್ಯಂತ ಮತ್ತು ಹಳ್ಳಿಗಳಲ್ಲಿ ಕೂಡ ಅದ್ಧೂರಿಯಾಗಿ ಗಣೇಶ ಹಬ್ಬವನ್ನು ಆಚರಿಸಿ ಆಚರಿಸಿರುವಂಥ ಎಲ್ಲ ಯುವಕರಿಗೂ ಮತ್ತು ಹಿರಿಯರಿಗೂ ನಾನು ಗಣೇಶ ಹಬ್ಬದ ಶುಭಾಶಯವನ್ನು ಕೋರುತ್ತಾ, ಅದರ ಜೊತೆಯಲ್ಲಿ ಕೂಡ ಈಗಾಗಲೇ ಎಲ್ಲ ಕಡೆ ಗಣೇಶ ವಿಸರ್ಜನೆ ಮಾಡುವಂಥ ಕಾರ್ಯಕ್ರಮ ನಡೀತಾ ಇದೆ. ನಮ್ಮ ವಿ ನಮ್ಮ ಹಿಂದೂ ಮಹಾಗಣಪತಿಯ ವಿಸರ್ಜನೆಯನ್ನು ನಾಳೆ ಹದಿಮೂರನೇ ತಾರೀಕು ಮಧ್ಯಾಹ್ನ ಹನ್ನೆರಡುವರೆಯಿಂದ ಅಂದ ಕಾರ್ಯಕ್ರಮ ವಿಸರ್ಜನೆ ಕಾರ್ಯಕ್ರಮ ಸ್ಟಾರ್ಟ್ ಆಗುತ್ತೆ. ಸಿಂಧನೂರು ತಾಲೂಕಿನಲ್ಲಿರುವಂಥ ಎಲ್ಲ ಯುವ ಮಿತ್ರರಲ್ಲಿ ನಾನು ಒಂದು ಮನವಿಯನ್ನು ಮಾಡ್ತಾ ಇದ್ದೇನೆ. ತಾವು ದಯವಿಟ್ಟು ಈ ಗಣೇಶ ಹಬ್ಬದ ವಿಸರ್ಜನೆ ಕಾರ್ಯಕ್ರಮಕ್ಕೆ ಸಿಂಧನೂರು ತಾಲೂಕಿನಲ್ಲಿರುವಂಥ ಎಲ್ಲ ಯುವಕರು ಭಾಗವಹಿಸಿ ಈ ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸ್ತಾರೆ ಅಂತೇಳಿ ಅವರಲ್ಲಿ ವಿನಯಪೂರ್ವಕವಾಗಿ ಮನವಿಯನ್ನು ಮಾಡ್ತಾ ಇದ್ದೀನಿ. ಯಾಕಂದರೆ ಎಲ್ಲ ಕಡೆ ಗಣೇಶ ಒಳ್ಳೆಯ ಬುದ್ಧಿಯನ್ನು ಕೊಟ್ಟು ಅವರಿಗೆ ಒಳ್ಳೆಯ ಆಶೀರ್ವಾದವನ್ನು ಮಾಡಲಿ ಎಂಬುದೇ ನಮ್ಮದು ಒಂದು ಆಸೆ. ಅದೇ ರೀತಿ ಕೂಡ ಎಲ್ಲ ಹಿರಿಯರು ಪಕ್ಷಾತೀತವಾಗಿ ಈಗಾಗಲೇ ಭಾಳಷ್ಟು ಜನ ನಮ್ಮ ಯುವ ಮಿತ್ರರು ಕೂಡ ಟಿ ವಿ ಮಾಧ್ಯಮದ ಜೊತೆಗೆ ಮತ್ತು ಪತ್ರಿಕಾ ಮಾಧ್ಯಮದ ಜೊತೆಗೆ ಗಣೇಶ ವಿಸರ್ಜನೆ ಕಾರ್ಯಕ್ರಮಕ್ಕೆ ತಾವೆಲ್ಲರೂ ಭಾಗವಹಿಸಬೇಕಂತೇಳಿ ಎಲ್ಲ ಪಕ್ಷದ ಮುಖಂಡರುಗಳು ಮಾತಾಡಿದ್ದಾರೆ. ತಾವೆಲ್ಲರೂ ಅವತ್ತಿನ ದಿವಸ ಇದು ಪಕ್ಷಾತೀತವಾಗಿ ಸಮಾಜದ ಎಲ್ಲ ಗಣ್ಯರು ಕೂಡ, ಎಲ್ಲ ಸಮಾಜದ ಅಧ್ಯಕ್ಷರು, ಹಿರಿಯರು ಮತ್ತು ಎಲ್ಲರೂ ಕೂಡ ಭಾಗವಹಿಸಿ ನಾಳೆ ಮಧ್ಯಾಹ್ನ ಹನ್ನೊಂದುವರೆಗೆ ತಾವೆಲ್ಲರೂ ಇಲ್ಲಿ ಬಂದು ಗಣೇಶ ವಿಸರ್ಜನೆ ಆಗುವವರೆಗೂ ತಾವೆಲ್ಲರೂ ಕೈ ಜೋಡಿಸುವಂಥ ಕೆಲಸ ಮಾಡ್ರಿ ಅಂತೇಳಿ ನಾನು ಮನವಿಯನ್ನು ಮಾಡಿದೆ. ಒಂದು ವಿಶೇಷ ವಿಶೇಷವಾಗಿ ವಿನಂತಿ ಮಾಡೋದಿಷ್ಟೇ, ಯಾರೇ ಏನೇ ಪ್ರಚೋದನೆ ಮಾಡಿದರೂ ಕೂಡ ದಯವಿಟ್ಟು ಶಾಂತರೀತವಾಗಿ ತಮ್ಮ ಕೆಲಸ ತಾವು ರೋಡ್ ಮೇಲೆ ಏನು ನಾವು ಮೆರವಣಿಗೆ ಹೋಗ್ತಾ ಇದ್ದೀರಿ, ಒಳ್ಳೆಯ ರೀತಿಯಿಂದ ಯಾರು ಕಂಡ್ರು ಕೂಡ ಯಾರ ಜೊತೆಗೆ ಗಲಾಟೆ ಮಾಡಲಾರ್ದಾನೆ ಈಗ ಈ ಯಶಸ್ವಿ ಮಾಡಬೇಕು ಕಾರ್ಯಕ್ರಮ. ಗಣೇಶ ಹಬ್ಬ ಅಂದರೆ ನಾವು ಗಲಾಟೆ ಮಾಡೋದಲ್ಲ, ಶಾಂತ ರೀತಿಯಿಂದ ಗಣೇಶನ ಬೀಳ್ಕೊಡುವ ಸಮಾರಂಭ ಆಗಲಿ. ಅದಕ್ಕೆ ಸಿಂಧನೂರು ತಾಲೂಕಿನ ಎಲ್ಲ ಹಿರಿಯರ ಆಶೀರ್ವಾದದೊಂದಿಗೆ ತಾವೇನು ಇವತ್ತಿನ ನಾಳೆ ವಿಸರ್ಜನೆ ಆಗುವಂಥ ಗಣಪನಲ್ಲಿ ಯಾವುದೋ ಒಂದು ಸಣ್ಣ ಘಟನೆ ಕೂಡ ಆಗಲಾರ್ದಂಗೆ ಎಲ್ಲರೂ ಮುತುವರ್ಜಿ ವಹಿಸಿ ಶಾಂತ ರೀತಿಯಿಂದ ಕಳಿಸುವಂಥ ಕೆಲಸ ಆಗಲಿ ಅಂತೇಳಿ ಮನವಿ ಮಾಡ್ತಾ ಇದ್ದೀನಿ.